ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜದ ಮೂರು ಬಾಹುಗಳ ಅಳತೆ ಸಮವಾಗಿರುತ್ತದೆ.
ವರ್ಗ ಅಥವಾ ಚೌಕ ಇದು ಸಮತಲಾಕೃತಿಯಾಗಿದೆ. ವರ್ಗದ ಬಾಹುಗಳ ಅಳತೆ ಸಮವಾಗಿದ್ದು ಪ್ರತಿ ಕೋನದ ಅಳತೆ 90 ಡಿಗ್ರಿ ಆಗಿದೆ. ಇದು ನಾಲ್ಕು ಶೃಂಗಬಿಂದುಗಳು, ನಾಲ್ಕು ಬಾಹುಗಳನ್ನು ಹೊಂದಿದೆ.
ಆಯತವು ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು, ನಾಲ್ಕು ಶೃಂಗಬಿಂದುಗಳನ್ನು ಹೊಂದಿದೆ. ಆಯತದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತದೆ. ಆಯತದ ಎಲ್ಲ ಕೋನಗಳು ಸಮ, ಅಂದರೆ 90 ಡಿಗ್ರಿ ಆಗಿರುತ್ತದೆ.
ಗೋಳ ಒಂದು ಘನಾಕೃತಿ. ಇದು ವಕ್ರ ಮೇಲ್ಮೈಯನ್ನು ಹೊಂದಿರುತ್ತದೆ. ಗೋಳಕ್ಕೆ ಉದಾಹರಣೆ ಚೆಂಡು, ಲಾಡು ಇತ್ಯಾದಿಗಳು.
ಇದು ಸಿಲಿಂಡರ್. ಸಿಲಿಂಡರ್ ಅಥವಾ ಇದು ಸ್ತಂಭಾಕೃತಿ. ಇದು ಘನಾಕೃತಿಯಾಗಿರುತ್ತದೆ. ಇದು ಎರಡು ವಕ್ರ ಮೇಲ್ಮೈಯನ್ನು ಮತ್ತು ಒಂದು ವಕ್ರ ಮೇಲ್ಮೈಯನ್ನು ಹೊಂದಿರುತ್ತದೆ.
ನಾನು ಪರಿಚಯಿಸುತ್ತಿರುವ ಘನಾಕೃತಿ ಆಯತ ಘನ. ಆಯತ ಘನ ಮುಖಗಳು ಆಯತಾಕಾರದಲ್ಲಿವೆ. ಆಯತ ಆರು ಮುಖಗಳು, ಆರು ಶೃಂಗಗಳು, ಆರು ಅಂಚುಗಳನ್ನು ಹೊಂದಿದೆ. ಇದಕ್ಕೆ ಉದಾಹರಣೆ ಬೆಂಕಿಪೊಟ್ಟಣ, ಬಿಸ್ಕೆಟ್ ಪೊಟ್ಟಣ ಇತ್ಯಾದಿ. ಧನ್ಯವಾದಗಳು.
ಘನಾಕೃತಿಗಳ ಪರಿಚಯ. ಘನಾಕೃತಿಗಳು ಮೂರು ಆಯಾಮದ ಆಕೃತಿಗಳಾಗಿವೆ. ಘನಾಕೃತಿಗಳು ಉದ್ದ, ಅಗಲ ಮತ್ತು ಎತ್ತರ ಎಂಬ ಮೂರು ಅಳತೆಗಳನ್ನು ಹೊಂದಿದೆ. ಚೌಕ ಘನಕ್ಕೆ ಉದಾಹರಣೆ ಕ್ಯೂಬ್.
ಶಂಕು ಒಂದು ಘನಾಕೃತಿಯಾಗಿದೆ. ಇದು ಒಂದು ಶೃಂಗಬಿಂದು ಮತ್ತು ಒಂದು ವಕ್ರ ಮೇಲ್ಮೈ ಹೊಂದಿದೆ. ಮೆಹಂದಿ ಕೋನ್ ಮತ್ತು ಬರ್ತ್ಡೇ ಕ್ಯಾಪ್ ಇವು ಶಂಕುವಿಗೆ ಉದಾಹರಣೆಯಾಗಿವೆ.
ಧನ್ಯವಾದಗಳು.
ವಿದ್ಯಾದೀಪ ಕಾರ್ಯಕ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ದಿನಾಂಕ 30-7-2025, ವಾರ ಬುಧವಾರ. ವಿಷಯ ಗಣಿತದ ಕಾಗದದ ಕರಕುಶಲ ಮಾದರಿ. ನನ್ನ ಹೆಸರು ಅಮರೀನ್ ಟಪಾಲ್.
ನನ್ನ ಹೆಸರು ಗಾಯತ್ರಿ.
ನನ್ನ ಹೆಸರು ಮಹಾಲಕ್ಷ್ಮಿ.
ನನ್ನ ಹೆಸರು ಶ್ವೇತಾ.
ನನ್ನ ಹೆಸರು ಮಾಧವಿ.
ಪ್ರಜ್ವಲ ನನ್ನ ಹೆಸರು.
ನನ್ನ ಹೆಸರು ವಿನಾಯಕ.
ನನ್ನ ಹೆಸರು ಪ್ರದೀಪ್ ದಾವಲಪ್ಪ ನಡಿಗೇರಿ.
ನನ್ನ ಹೆಸರು ಸೋಮರೆಡ್ಡಿ ಶಿರಡ್ಡಿ ನಾಗನೂರ್.
ನನ್ನ ಹೆಸರು ಶ್ರೀನಿವಾಸ ಕನಕಪ್ಪ ತಳಗಡಿ.
ಸಮಾಂತರ ಚತುರ್ಭುಜ ಇದು ಸಮತಲಾಕೃತಿಯಾಗಿದೆ. ಇದು ನಾಲ್ಕು ಶೃಂಗಬಿಂದು, ನಾಲ್ಕು ಬಾಹುಗಳು ಮತ್ತು ನಾಲ್ಕು ಕೋನಗಳನ್ನು ಹೊಂದಿದೆ. ಈ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿದೆ. ಇದು ವೃತ್ತ. ಕೋನಗಳ ಆಧಾರದ ಮೇಲೆ ತ್ರಿಭುಜ.
ತ್ರಿಭುಜವು ಇದು ಸಮತಲಾಕೃತಿ. ತ್ರಿಭುಜವು ಮೂರು ಕೋನಗಳನ್ನು ಹೊಂದಿದೆ. ಮೂರು ಶೃಂಗಬಿಂದು, ಮೂರು ಬಾಹುಗಳು ಮತ್ತು ಮೂರು ಕೋನಗಳನ್ನು ಹೊಂದಿದೆ.
ತ್ರಿಭುಜದ ಕೋನಗಳ ಆಧಾರದ ಮೇಲೆ ತ್ರಿಭುಜದ ವಿಧಗಳು. ಲಘುಕೋನ ತ್ರಿಭುಜ. ತ್ರಿಭುಜದ ಎಲ್ಲಾ ಕೋನಗಳು ಲಘುಕೋನವಾಗಿರುತ್ತದೆ. 90 ಡಿಗ್ರಿಗಿಂತ ಕಡಿಮೆ ಆಗಿರುತ್ತದೆ. ವಿಶಾಲಕೋನ ತ್ರಿಕೋನ. ತ್ರಿಭುಜದ ಒಂದು ಕೋನವು ವಿಶಾಲ ಕೋನವಾಗಿರುತ್ತದೆ. 90 ಡಿಗ್ರಿಗಿಂತ ಹೆಚ್ಚಾಗಿರುತ್ತದೆ. ಲಂಬಕೋನ ತ್ರಿಕೋನ. ತ್ರಿಭುಜದ ಒಂದು ಕೋನ 90 ಡಿಗ್ರಿ ಆಗಿರುತ್ತದೆ. ಸಮಕೋನ ತ್ರಿಕೋನ. ತ್ರಿಭುಜದ ಎಲ್ಲಾ ಕೋನಗಳು ಸಮವಾಗಿರುತ್ತವೆ. ಅಂದರೆ 60 ಡಿಗ್ರಿಗೆ ಸಮವಾಗಿರುತ್ತದೆ.
ತ್ರಿಭುಜದ ವಿಧಗಳು. ಆಧಾರದ ಮೇಲೆ ತ್ರಿಭುಜದ ವಿಧಗಳು. ತ್ರಿಭುಜದ ಮೂರು ಬಾಹುಗಳ ಅಳತೆ ಸಮವಾಗಿರುತ್ತದೆ. ಸಮದ್ವಿಬಾಹು ತ್ರಿಭುಜ. ಎರಡು ಬಾಹುಗಳ ಅಳತೆ ಸಮವಾಗಿರುತ್ತದೆ. ತ್ರಿಭುಜ. ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ.